ನಮಸ್ಕಾರ ವೀಕ್ಷಕ ಬಂಧುಗಳೇ, ಭಾರತದ ವಿಶಿಷ್ಟ ಗುರುತಿನ ಪ್ರಾಧಿಕಾರ U I D A I ಹನ್ನೆರಡು ಸಂಖ್ಯೆಯ ಆಧಾರನ್ನು ನೀಡುತ್ತೆ. ಈ ವಿಶಿಷ್ಟ ಗುರುತಿನ ಸಂಖ್ಯೆಯನ್ನು ಎಲ್ಲ ಭಾರತೀಯರು ಹೊಂದುವಂಥದ್ದು ಕಡ್ಡಾಯ ಮತ್ತು ಅದು ನಿಮಗೂ ಸಹ ತಿಳಿದಿದೆ. ಹುಟ್ಟಿದ ಮಗುವಿನಿಂದ ಹಿಡಿದು ಎಲ್ರಿಗೂ ಆಧಾರ್ ಬೇಕೇ ಬೇಕು. U I D A I ವಿಶೇಷವಾಗಿ ಐದು ವರ್ಷದ ಒಳಗಿನ ಮಕ್ಕಳಿಗೆ ಬಾಲ ಆಧಾರ್ ಕಾರ್ಡನ್ನು ನೀಡುತ್ತದೆ. ಈ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಅಂದರೆ U I D A I ಬಾಲ ಆಧಾರ್ ಉಪಕ್ರಮದ ಅಡಿಯಲ್ಲಿ ಐದು ವರ್ಷದೊಳಗಿನ ಎಪ್ಪತ್ತ್ಮೂರು ಲಕ್ಷಕ್ಕೂ ಹೆಚ್ಚು ಮಕ್ಕಳನ್ನು ದಾಖಲಿಸಿದೆ. ಆಧಾರ್ ಕಾರ್ಡ್ ಇಲ್ಲದೆ ಯಾವುದೇ ರೀತಿಯ ಸರ್ಕಾರದ ಸೌಲಭ್ಯಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬ್ಯಾಂಕ್ ವ್ಯವಹಾರ, ಸಾಲ ಸೌಲಭ್ಯ, ತೆರಿಗೆ ಸಲ್ಲಿಕೆ ಮಾಡುವಂಥದ್ದು, ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ, ಸ್ವಸಹಾಯ ಸಂಘಗಳು ಯಾವುದೇ ಇರಲಿ, ಹನ್ನೆರಡು ಸಂಖ್ಯೆಯ ಆಧಾರ್ ಬೇಕೇ ಬೇಕು. ಹಾಗೆಯೇ ಇದೀಗ ಒಂದರಿಂದ ಹದಿನೈದು ವರ್ಷದೊಳಗಿನ ಮಕ್ಕಳಿಗೆ ಆಧಾರ್ ಮಾಡಿಸಲು ನಿಯಮವನ್ನು ಜಾರಿಗೊಳಿಸಿದ್ದಾರೆ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಂತಹ ಮಾಹಿತಿಗಳು ಬೇಕಾದರೆ ನನ್ನ ಈ manjumahadimane ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಈ ಬಾಲ ಆಧಾರ್ ಅಂತ ಅಂದರೆ ಏನು? ಹುಟ್ಟಿದ ಮಗುವಿನಿಂದ ಹಿಡಿದ ಹಿಡಿದು ವೃದ್ಧರವರೆಗೆ ಭಾರತದ ಪ್ರಜೆಗಳಿಗೆ ಆಧಾರ್ ಕಾರ್ಡ್ ಕಡ್ಡಾಯವಾಗಿದೆ. ಬಾಲ ಆಧಾರ್ ಕಾರ್ಡ್ನ ಕಾರ್ಡ್ನ ನೀಲಿ ಬಣ್ಣದ ರೂಪಾಂತರ ಇದು. ಇದನ್ನು ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ನೀಡಲಾಗ್ತದೆ. ಬಾಲ ಆಧಾರ್ಗಾಗಿ ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಯಾವುದೇ ಬಯೋಮೆಟ್ರಿಕ್ ವಿವರಗಳ ಅಗತ್ಯ ಇರೋದಿಲ್ಲ. ಅಂದರೆ ಯಾವುದೇ ಬೆರಳಚ್ಚು, ಈ ರೀತಿಯ ಕಣ್ಣಿನ ರೆಟಿನಾ ಸ್ಕ್ಯಾನ್ ಈ ಥರದ್ದು ಯಾವುದು ಬಯೋಮೆಟ್ರಿಕ್ ವಿವರಗಳ ಅಗತ್ಯಗಳು ಇರೋದಿಲ್ಲ. ಮಗುವಿಗೆ ಐದು ವರ್ಷ ವಯಸ್ಸು ತಲುಪಿದಾಗ ಕಡ್ಡಾಯ ಬಯೋ ಬಯೋಮೆಟ್ರಿಕ್ ನವೀಕರಣದ ಅಗತ್ಯವಿದೆ. ಅಂದರೆ ಐದು ವರ್ಷದ ಒಳಗಿನ ಮಕ್ಕಳಿಗೆ ಈ ಬಯೋಮೆಟ್ರಿಕ್ ವಿವರಗಳನ್ನು ತಗೊಳ್ಳೋದಿಲ್ಲ. ಅಂದರೆ ಬೆರಳಚ್ಚಾಗಲಿ ಅಥವಾ ರೆಟಿನಾ ಸ್ಕ್ಯಾನ್ಗಳಾಗಲಿ ಈ ಥರದನ್ನು ತಗೊಳ್ಳೋದಿಲ್ಲ. ಅದರ ನಂತರ ಅದನ್ನು ನವೀಕರಣ ಮಾಡುವಾಗ ಐದು ವರ್ಷದ ನಂತರ ಆ ಥರದ ಬಯೋಮೆಟ್ರಿಕ್ ನವೀಕರಣವನ್ನು ಅವಶ್ಯಕತೆ ಇರ್ತದೆ. ಇದು ಇದು ಒಂದು ನೀಲಿ ಬಣ್ಣದಲ್ಲಿ ಇರುತ್ತೆ. ಹೀಗಾಗಿ ಇದನ್ನು ಬ್ಲೂ ಆಧಾರ್ ಕಾರ್ಡ್ ಅಂತಲೂ ಕರೆಯಲಾಗ್ತದೆ. ಸಾಮಾನ್ಯವಾಗಿ ಐದು ವರ್ಷ ಮೇಲ್ಪಟ್ಟವರಿಗೆ ನೀಡುವ ಆಧಾರ್ ಕಾರ್ಡ್ ಬಿಳಿ ಬಣ್ಣದಿಂದ ಕೂಡಿರುತ್ತೆ. ಮಕ್ಕಳಿಗೆ ನೀಡುವಂತಹ ನೀಲಿ ಬಣ್ಣದ ಆಧಾರ್ ಕಾರ್ಡನ್ನು ಐದು ವರ್ಷದೊಳಗಿನ ಮಕ್ಕಳದ್ದೇ ಎಂದು ಸುಲಭವಾಗಿ ಗುರುತಿಸಬಹುದಾಗಿರ್ತದೆ. ಇದು ದೊಡ್ಡವರಿಗೆ ನೀಡುವ ಕಾರ್ಡ್ಗಿಂತ ಸ್ವಲ್ಪ ಭಿನ್ನವಾಗಿ ಕಾಣುತ್ತೆ. ಎರಡು ಸಾವಿರದ ಹದಿನಾರರ ಸೆಕ್ಷನ್ ಮೂರು ಸಬ್ಸೆಕ್ಷನ್ ಒಂದರ ಪ್ರಕಾರ ದಾಖಲಾತಿ ಪ್ರಕ್ರಿಯೆಯ ಸಮಯದಲ್ಲಿ ತಮ್ಮ ಜನಸಂಖ್ಯಾ ಮಾಹಿತಿ, ಬಯೋಮೆಟ್ರಿಕ್ ಮಾಹಿತಿಯನ್ನು ಪ್ರಸ್ತುತಪಡಿಸುವ ಮೂಲಕ ಮಕ್ಕಳನ್ನು ಒಳಗೊಂಡಂತೆ ಭಾರತದ ಪ್ರತಿಯೊಬ್ಬ ನಿವಾಸಿ ಆಧಾರ್ ಸಂಖ್ಯೆ ಪಡೆಯಲಿಕ್ಕೆ ಅರ್ಹರಾಗಿರ್ತಾರೆ. ಇದೀಗ ಆಧಾರ್ ಕಾರ್ಡ್ಗೆ ಸಂಬಂಧಿಸಿದ ಕೆಲವು ಪ್ರಮುಖ ನಿಯಮಗಳು ಮತ್ತು ಸೂಚನೆಗಳನ್ನು ಅವರು ನೀಡ್ತಾ ಬಂದಿದ್ದಾರೆ. ಒಂದರಿಂದ ಹದಿನೈದು ವರ್ಷದೊಳಗಿನ ಮಕ್ಕಳಿಗೆ ಆಧಾರ್ ಕಾರ್ಡ್ ಮಾಡಿಸಲು ಹಲವು ನಿಯಮಗಳನ್ನು ಜಾರಿಯಲ್ಲಿ ತಂದಿದ್ದಾರೆ. ಇದೀಗ ಮಕ್ಕಳ ಆಧಾರ್ ಕಾರ್ಡನ್ನು ಪಡೀತಕ್ಕಂಥದ್ದು ಕಡ್ಡಾಯ ಆಗಿದೆ. ಒಂದು ವರ್ಷದಿಂದ ಹದಿನೈದು ವರ್ಷದ ಮಕ್ಕಳಿಗೆ ಆಧಾರ್ ಕಾರ್ಡ್ ಮಾಡಿಸ್ತಕ್ಕಂಥ ವಿಧಾನವನ್ನು ನೋಡೋದಾದರೆ, ಮೊದಲು ಮಗುವಿನ ಜನನ ಪ್ರಮಾಣ ಪತ್ರ ಮತ್ತು ನಿಮ್ಮ ಸ್ವಂತ ಕೆಲಸ ಅಥವಾ ತಂದೆಯ ಗುರುತಿನ ಚೀಟಿಯನ್ನು ನೀವು ಬಳಸುವ ದಾಖಲೆಯನ್ನು ಸಿದ್ಧಪಡಿಸ್ಕೋಬೇಕು. ನಂತರ ನೀವು ನಿಮ್ಮ ಹತ್ತಿರದ ಆಧಾರ್ ಕಾರ್ಡ್ ಕೇಂದ್ರಕ್ಕೆ ಹೋಗಬೇಕಾಗ್ತದೆ. ಬ್ಯಾಂಕ್ಗಳು, ಕರ್ನಾಟಕ ಬ್ಯಾಂಕ್ ಆಗಲಿ, ಎಸ್ ಬಿ ಐ ಬ್ಯಾಂಕ್ಗಳಲ್ಲಿ ಯೂಶ್ವಲಿ ಸಾಮಾನ್ಯವಾಗಿ ಆಧಾರ್ ಕಾರ್ಡ್ಗಳನ್ನು ಮಾಡುವ ಕೇಂದ್ರಗಳು ಅಲ್ಲಿ ಇರ್ತವೆ. ಅಥವಾ ಪೋಸ್ಟ್ ಬ್ಯಾಂಕ್ಗಳಲ್ಲೂ ಅಥವಾ ತಾಲೂಕು ಪೋಸ್ಟ್ post office ಗಳಲ್ಲಿ ಸಹ ಇರ್ತದೆ. ಅಥವಾ ನೀವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಹತ್ತಿರದ ಆಧಾರ್ ಕೇಂದ್ರಕ್ಕೆ ಹೋಗಿ ನಿಮ್ಮ ಮಕ್ಕಳ ಆಧಾರ್ ಕಾರ್ಡನ್ನು ಮಾಡಿಸ್ಕೋಬೇಕಾಗ್ತದೆ. ಒಂದು ನೆನಪಿಡಿ, ಆನ್ಲೈನ್ನಲ್ಲಿ ಇದಕ್ಕೆ ಅರ್ಜಿಯಲ್ಲಿ ಸಲ್ಲಿಸಲಿಕ್ಕೆ ಸಾಧ್ಯ ಇರೋದಿಲ್ಲ. ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಮಕ್ಕಳ ಫೋಟೋಗಳನ್ನು ಮಾತ್ರ ತೆಗೆದುಕೊಳ್ಳಲಾಗ್ತದೆ ಮತ್ತು ಉಳಿದ ಎಲ್ಲ ಮಾಹಿತಿಯನ್ನು ತಂದೆ ಅಥವಾ ತಾಯಿಯ ಪ್ರಕಾರ ಆಧಾರ್ ಕಾರ್ಡ್ನಲ್ಲಿ ನೀಡಲಾಗ್ತದೆ. ಸಾಮಾನ್ಯವಾಗಿ ತಾಯಿಯ ಆಧಾರ್ ಕಾರ್ಡ್ಗಳನ್ನು ಬಳಸಿಕೊಂಡು ಆ ಆಧಾರ್ ಕಾರ್ಡ್ನ ಆಧಾರದ ಮೇಲೆ ಆ ಮಕ್ಕಳ ಐದು ವರ್ಷದ ಒಳಗಿನ ಮಕ್ಕಳ ಫೋಟೋಗಳನ್ನು ತೆಗೆದುಕೊಂಡು ಆಧಾರ್ ಕಾರ್ಡನ್ನು ರೆಡಿ ಮಾಡ್ತಾರೆ. ಇದರಲ್ಲಿ ತಂದೆ ಅಥವಾ ತಾಯಿಯ ಬೆರಳಚ್ಚು ಮತ್ತು ಉನ್ನತ ಸಂಶೋಧನಾ ಸ್ಕ್ಯಾನರನ್ನು ಬಳಸಿಕೊಳ್ಳಲಾಗ್ತದೆ. ಐದರಿಂದ ಹದಿನೈದು ವರ್ಷದೊಳಗಿನ ಮಕ್ಕಳಿಗೆ ಹೆಚ್ಚಿನ ಸಂಶೋಧನಾ ಸ್ಕ್ಯಾನರ್ಸ್ ಫೋಟೋ, ಬೆರಳಚ್ಚು ಮತ್ತು ಬಯೋಮೆಟ್ರಿಕ್ ಡೇಟಾ ಸಹ ಅಗತ್ಯವಾಗಿರ್ತದೆ ಮತ್ತು ಹದಿನೈದು ವರ್ಷಗಳ ನಂತರ ಮಕ್ಕಳು ಮತ್ತೆ ಬಯೋಮೆಟ್ರಿಕ್ ಡೇಟಾವನ್ನು ನವೀಕರಿಸಬೇಕಾಗ್ತದೆ. ಸೊ ಇದಿಷ್ಟು ಮಾಹಿತಿ. ಆಧಾರ್ ಕಾರ್ಡ್ ಅನ್ನು ಮಾಡಿಸ್ಬೇಕಾದ್ರೆ ಮಕ್ಕಳಿಗೆ, ಐದು ವರ್ಷದ ಒಳಗಿನ ಮಕ್ಕಳಿಗೆ ಅಥವಾ ಪ್ರಥಮವಾಗಿ ಮಾಡಿಸ್ಬೇಕಾದ ಮಾಡಬೇಕು ಅಂತ ಆದಾಗ ಜನನ ಪ್ರಮಾಣ ಪತ್ರ ಬೇಕಾಗ್ತದೆ. ಹಾಗೆ ಆಸ್ಪತ್ರೆಯಿಂದ ನೀಡಲಾದಂತಹ ಡಿಸ್ಚಾರ್ಜ್ ಪ್ರಮಾಣ ಪತ್ರ, ಮಕ್ಕಳನ್ನು ಡಿಸ್ಚಾರ್ಜ್ ಮಾಡಿಸ್ಕೊಂಡಾಗ ಆ ಒಂದು ಕಾರ್ಡ್ ಏನು ಕೊಟ್ಟಿರ್ತಾರೆ, ಪ್ರಮಾಣ ಪತ್ರ ಕೊಟ್ಟಿರ್ತಾರೆ, ಅದು ಬೇಕಾಗ್ತದೆ. ಹಾಗೆ ನಂತರದ ಐದು ಐದರಿಂದ ಹದಿನೈದು ವರ್ಷ ಅಂತಾದರೆ ಶಾಲಾ ಗುರುತಿನ ಚೀಟಿ ಬೇಕಾಗ್ತದೆ. ಆ ಥರ ಪೋಷಕರಲ್ಲಿ ಯಾರ್ದಾದ್ರೂ ಒಬ್ಬರದ್ದು ಒಂದು ಆಧಾರ್ ಕಾರ್ಡ್ ಬೇಕಾಗ್ತದೆ ಮತ್ತು ಮತದಾರರ ಗುರುತಿನ ಚೀಟಿಯೋ, ಚಾಲನಾ ಪರವಾನಗಿಯೋ, ಪಾಸ್ಪೋರ್ಟು ಈ ಥರದ ದಾಖಲೆಗಳು ಬೇಕಾಗ್ತದೆ. ಸೊನ್ನೆಯಿಂದ ಐದು ವರ್ಷದ ಒಳಗಿನ ಮಕ್ಕಳಿಗೆ ಜನನ ಪ್ರಮಾಣ ಪತ್ರ ಮತ್ತು ಆಸ್ಪತ್ರೆಯಿಂದ ನೀಡಲಾದಂತಹ ಡಿಸ್ಚಾರ್ಜ್ ಪ್ರಮಾಣ ಪತ್ರ, ಇವಿಷ್ಟು ಬೇಕಾಗ್ತದೆ. ಸೊ ಇದಿಷ್ಟು ಒಂದು ಸಣ್ಣ ಮಾಹಿತಿ. ಮಕ್ಕಳಿಗೆ ಆಧಾರ್ ಕಾರ್ಡ್ ಮಾಡಿಸ್ಬೇಕು ಅಂತ ಅಂದ್ಕೊಂಡವರಿಗೆ ಅದು ಕಡ್ಡಾಯವೂ ಹೌದು, ಮಾಡಿಸ್ಬೇಕಾಗ್ತದೆ. ಸೊ ಇದಿಷ್ಟು ಇವತ್ತಿನ ನನ್ನ ಚಾನಲ್ ಕಡೆಯಿಂದ ಒಂದು ಮಾಹಿತಿ. ಧನ್ಯವಾದಗಳು ಸ್ನೇಹಿತರೆ.